ಬರ್ರಿ ಲಲಿತಕ್ಕರ, ಯಾಕ ಅಪರೂಪಕ್ಕ ನಮ್ಮ ಮನೆ ಕಡೆ ಬಂದಿರಲ್ಲ? ಹಂಗ್ಯಾಕಂತೀರಿಪ್ಪ, ಬಂದ ಬಂದಿರ್ತೇನಲ್ಲ. ಹ್ಮ್, ಅಲ್ಲ ವಾಸಂತಿ ಅವರ, ನಿಮ್ಮ ಕಡೆ ಒಂದು ಕೆಲಸ ಆಗ್ಬೇಕಿತ್ತು. ಅಯ್ಯೋ ಅದೇನು ಕೇಳ್ರಿ, ನನ್ನ ಕೈಲೇ ಮಾಡೋದಾತು ಅಂತಂದ್ರೆ ಹ್ಮ್, ಮಾಡೇ ಮಾಡ್ತೀನಿ. ಏನು ಹೇಳ್ರಿ? ನಮ್ಮ ಹುಡುಗ ಸಾರಿನ ಸಂಬಂಧ ಜಗಳ ಮಾಡಕತ್ತಿದ್ದಾರೆ, ಅದಕ್ಕೆ ನೀವು ಸಾರು ಮಾಡಿದ್ರೆ ಒಂದು ವಾಟಿ ಸಾರು ಕೊಡ್ರಿ. ಒಂದು ಐದು ನಿಮಿಷ ಮೊದಲು ಬಂದಿದ್ರೆ ನಿಮ್ಗೆ ಆ, ಕೊಡ್ತಿದ್ದೆ ನೋಡ್ರಿ. ನಾನು ಇರೋವೆಲ್ಲ ಡಬ್ರಿ ಸ್ವಚ್ಛ ಮಾಡಿ ತಿಕ್ಕಾಕಿ ತಗೊಂಡ್ಬಿಟ್ಟೆ. ಅಯ್ಯೋ ಅಯ್ಯೋ ಹೌದನ್ರಿ, ಇರ್ಲಿ ಬಿಡ್ರಿ, ಮತ್ತೇನು ಮಾಡೋದು. ಹ್ಮ್, ಪಾರಕರ ಮನ್ಯಾಗ ಇಸ್ಕೊಂಡು ಹೋಗ್ತಾನಂತ. ಯವ್ವ ಯವ್ವ, ಈಕೆ ಮೇಕಪ್ ನೋಡು, ಎಲ್ಲ ನೋಡು, ಇಷ್ಟು ಮೇಕಪ್ ಆಗಕ್ಕೆ ಈಕೆಗೆ ಟೈಮ್ ಐತಿ, ಸಟ್ಟೊಂದು ಸಾರು ಮಾಡಕ್ಕೆ ಟೈಮ್ ಇಲ್ಲ. ಮಂದಿ ಮನೆಗೆ ಸಾರು ಸಾರು ಅಂತ ಹೇಳಿ ಭಿಕ್ಷುಕರ್ಕತೆ ವಾಟೆ ಹಿಡ್ಕೊಂಡು ತಿರುಗಾಡಕತ್ತಾಳ.
ಅಲ್ಲಲ್ಲಿ ಅವ್ರು ಯಾಕೆ ನೀನು ಬೈಕೊಂತ ಹೋದ್ರು? ಅವ್ರ ಜೊತೆಗೆ ನೀ ಏನ್ ಜಗಳ ಮಾಡಿದಿ? ವಾ, ಈ ಊರಾಗ ಉಸುರು ಹಚ್ಕೊಂಡ್ಬಿಟ್ರೆ ನೀವು? ಇನ್ನು ಮನೆ ಓನರ್ಗೆ ಬಾಡಿಗೆ ಕೊಟ್ಟಿಲ್ಲ, ಬಾಡಿಗೆ ಕೊಡೋದ್ರಾಗ ಮನೆ ಬಿಡಿಸೋ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ.
ಅಯ್ಯ, ನಾನು ಯಾಕೆ ಆಕಿ ಜೊತೆ ಜಗಳ ಮಾಡಕ್ ಹೋಗ್ಲಿ ರೀ? ಏನ್ ಅನ್ಕೊಂತ ಹೋದ್ಲಿಕ್ಕೆ ಊರ್ ಬಿಡಾಡಿ?
ಆಕಿ ಏನ್ ಕೇಳಾಕ್ ಬಂದಿದ್ಲು? ಇಲ್ಲ ಅಂತಂದೇನ ನೀನು? ಆಕಿ ಅದನ್ನ ಅನ್ಕೊಂತ ಹೋದ್ಲು. ಆಜು ಬಾಜು ಮನೆಯವರು ಒಂದಿನ ಕೊಡೋದು ತಗೊಳ್ಳೋದು ಅಂತ ಇರ್ತತಿ, ಬೇಕಾಕತಿ ಅನ್ನುವ ಆಪತ್ತಿಗೆಲ್ಲ ಕಷ್ಟಕ್ಕೆ ಹಾಕಿರ್ತಾರ, ಇಲ್ಲ ಅಂತ ಹೇಳಿ ಮಕ ತಿರುವಿ ಮಾತಾಡ್ಬಿಟ್ಲು ಅಂತ ಅನ್ಕೊಂತ ಹೋದ್ಲು. ಅಷ್ಟಕ್ಕೂ ಆಕಿ ಕೇಳಕ್ ಬಂದಿದ್ದೇನು?
ಊರ್ ಬಿಲಾಲಿ ಒಂದ್ ವಾಟೆ ಸಾರಿಗೆ ಇಷ್ಟೆಲ್ಲ ಮಾತಾಡಿದ್ಲ?
ಅಯ್ಯೋ ಹೋಗ್ಲಿ ಬಿಡು, ಊರಂದ್ಮೇಲೆ ಒಬ್ರು ಬೇಕಾದವ್ರು ಇರ್ತಾರ, ಬೇಡದವ್ರು ಇರ್ತಾರ, ಆ, ಹಿಂಗೂ ಹಂಗೂ ಇದ್ದೇ ಇರ್ತಾರ. ಅದಕ್ಕೆ ಯಾಕೆ ನೀ ಇಷ್ಟು ಬೇಸರ ಮಾಡ್ಕೊಂತಿದ್ದಿ? ಆ, ಅಲ್ಲ ಬಂಗಾರಿ, ಮತ್ತ ಈಗ ನನಗೆ ತಿನ್ನಾಕ ಏನ್ ಮಾಡಿದಿ?
ಬಂಗಾರ ಅಂತೀರಲ್ಲ, ತಂದಿರನ ಬಂಗಾರ?
ಅಯ್ಯೋ ಪ್ರೀತಿಯಿಂದ ನಿನಗೆ ಬಂಗಾರಿ ಅಂದೆ ಬಂಗಾರ.
ಅಯ್ಯ ನೋಡ್ರಿ, ನನಗೆ ಬಂಗಾರ ಗಿಂಗಾರ ಅನ್ನೋದೆಲ್ಲ ನನ್ನ ಮುಂದೆ ಇಟ್ಕೊಳಕ್ ಹೋಗ್ಬೇಡ್ರಿ. ನನಗೆ ನೀವು ಬಂಗಾರ ಅನ್ಬೇಕಂತಂದ್ರೆ ಬಂಗಾರ ಹಿಡ್ಕೊಂಡ್ ಬರ್ಬೇಕು, ನನಗೆ ನೀವು ಬೆಳ್ಳಿ ಅನ್ಬೇಕಂತಂದ್ರೆ ಬೆಳ್ಳಿ ಹಿಡ್ಕೊಂಡ್ ಬರ್ಬೇಕು, ನನಗೆ ನೀವು ಮುತ್ತು ರತ್ನ ಚಿನ್ನ ಅನ್ಬೇಕಂತಂದ್ರೆ ಮುತ್ತು ರತ್ನ ಚಿನ್ನನ ಹಿಡ್ಕೊಂಡ್ ಬರ್ಬೇಕು, ತಿಳ್ತಾನಿಲ್ಲ?
ಅಂದ್ರ ನಾ ನಿನ್ನ ಹತ್ರ ಮಾತಾಡ್ಸಕ್ ಬರ್ಬೇಕು ಅಂತಂದ್ರ ನಾ ಏನಂತನಿಲ್ಲ ಅವ್ನು ಹಿಡ್ಕೊಂಡ ಬರ್ಬೇಕು ಅನ್ನ.
ಹ್ಞೂ ಹೌದು ಹೌದು, ಮತ್ತೆ ಹಂಗ ಇರೋದು.
ರುಕೋ ಜರಾ ಸಬರ್ ಕರು ಓ ಮೇರಿ ಪ್ಯಾರಿ ಬಿಲ್ಲಿ.
ನೋಡಿದ್ರಿನ, ನಾವು ಗಂಡ್ಮಕ್ಳ ಮಾತಿಗೆ ಒಟ್ಟ ಮಳ್ಳಾಗಕ್ ಹೋಗ್ಬಾರ್ದು. ಹಿಂಗ ಕಂಡೀಷನ್ ಮಾಡಿ ಬಂಗಾರ ಅನ್ಬೇಕಂತಂದ್ರ ಬಂಗಾರನ ತಗೊಂಬರ್ರಿ ಅಂತ ಹೇಳ್ಬೇಕು, ಅಂದ್ರ ಬಂಗಾರ ಕಾಣ್ತೇವಿ. ನೋಡಿದ್ರಲ್ಲ ನನ್ ಗಂಡ ಹೆಂಗ್ ಬಂಗಾರ ತರಕ್ ಹೋಗ್ಯಾನ ಅಂತ ಹೇಳಿ.
ಅಯ್ಯೋ ನನ್ನ ಮುದ್ದು ಡೊಣ್ಣು ಮೆಣಸಿನ್ಕಾಯಿ ಮೂಗೋಳೆ, ಬದನೆಕಾಯಿ ಬಣ್ಣದವಳೆ, ಕ್ಯಾಬೇಜ್ ಕಣ್ಣೋಳೆ, ನುಗ್ಗೆಕಾಯಿ ಕಾಲೋಳೆ, ಹಾಗಲಕಾಯಿ ಗುಣದವಳೆ.
ಅಯ್ಯೋ ಅಯ್ಯೋ, ನನಗ ಹಾಗಲಕಾಯಿ ಗುಣದೊಳೆ ಅಂತೀರಲ್ರಿ, ನಾನು ಅಷ್ಟೇ ಸಾಧನೇನ್ರಿ ನಿಮಗ?
ಅಯ್ಯೋ ನನ್ನ ಮುದ್ದು ರಾಣಿ. ಅಯ್ಯೋ ನಾನು ಬಾಯಿ ತಪ್ಪಿಗೆ ರಾಣಿ ಅಂತಂದಿಲ್ರಿಪ್ಪ, ರಾಣಿ ಅಂತ ಕರೆದ್ರೆ ಮತ್ತೆ ಅರಮನೆ ತಂದಿಡು ಅಂತ ಹೇಳ್ತಾಳ. ಅಯ್ಯೋ ಅಯ್ಯೋ ಹೋತ್ ಹೋತ್ ಹೋತು. ಅಯ್ಯೋ ನನ್ನ ಆ, ಕುಂಬಳಕಾಯಿ ತಲೆಯವಳೆ ನೋಡಿಲಿ, ಹಾಗಲಕಾಯಿ ಗುಣದವಳು ಅಂತಂದ್ರ ಅ, ಇಸ ಅಂತಲ್ಲ, ಹಾಗಲಕಾಯಿ ತಿನ್ನುವಾಗ ಬಾಯಿಗೆ ಎಷ್ಟ ಇಸ, ಆದ್ರ ದೇಹಕ್ಕ ಬಹಳ ಒಳ್ಳೇದು. ಹೆಂಡ್ತಿನೋ ಹಂಗ ಆಕಿ ಬಿರುಸಾಗಿ ಕಂಡ್ರು, ಸಿಟ್ಟಾಗಿ ಕಂಡ್ರು, ಕೆಟ್ಟವಳಾಗಿ ಕಂಡ್ರು, ಕೋಪಿಷ್ಟಳಾಗಿ ಕಂಡ್ರು ನಮ್ಗ ಗಂಡು ಮಕ್ಕಳಿಗೆ ಹೆಂಡ್ತಿನ ಬಹಳ ಪ್ರೀತಿ ಮಾಡೋಳು ಅಂತ ಅಂದಂಗ ಅ- ಅಲ್ಲನ?
ನೀವ್ ಹೇಳಾಕತ್ತಿದ್ ಕರೆ ಕರೆ ಹೌದಿಲ್ರಿ?
ಹ್ಮ್.
ಛೇ, ಎಂಥ ಕೆಟ್ಟ ಕನಸು ಮಾರಯ್ಯ. ಆ, ಮಕ್ಕೊಂಡನಿ ಅಂತಂದ್ರೆ ಹೊಳ್ಳಿ ನಿದ್ದಿನ ಹತ್ತಾಕವಲ್ದು. ಒಂದಕ್ಕೆ ಹೋಗಿ ಬರ್ತಾನೆ. ಹಿತ್ತಲಾಗ ಹುಳ ಉಪ್ಪುಡಿ ಬ್ಯಾರೆ. ಬ್ಯಾಟ್ರಿ ತೊಗೊಂಡು ಹೋದ್ರೆ ಚಲೋ ಆಕತಿ. ಮೊಬೈಲ್ ಎಲ್ಲಿಟ್ಟು ನಾನು? ಹಾಂ ಹಾಂ, ಮೊಬೈಲ್ ತೊಗೊಂಡು ಹೋಗ್ಬಿಡ್ತೇನೆ.
ರೀ ರೀ, ಹಾ, ಇಲ್ಲೇ ಮಕ್ಕೊಂಡಿದ್ರಲ್ಲ, ಎಲ್ಲಿ ಎದ್ದು ಹೋಗ್ಯಾರ? ಟೈಮ್ ಏಟಾಗೈತೆ ಏನು? ಹ್ಞೂ, ಈಗ ಎರಡೂವರೆ. ಇನ್ನು ಎರಡೂವರೆಗೆ ಎದ್ದು ಎಲ್ಲಿ ಹೋಗಿದ್ದಾರೆ ಇವರು? ಅಲ್ಲ, ಫೋನ್ ಎಲ್ಲಿಟ್ಟಾರ? ಫೋನ್ ಬೇರೆ ಸಿಗುವಲ್ದು, ಏನಿಲ್ಲ. ಯಪ್ಪ, ನನ್ನ ಗಂಡ ಎರಡೂವರೆಗೆ ಫೋನ್ ತಗೊಂಡು ಹೋಗಿ ಫೋನ್ ಮಾತಾಡಕತ್ತಾನ. ಆ, ನನ್ನ ಗಂಡ ನನಗೆ ಮೋಸ ಮಾಡಿಬಿಟ್ನಲ್ರಿ. ನನ್ನ ಸಸ್ತಿಯರ್ ಹೇಳಿದ ಮಾತು ಸುಳ್ಳಾಗ್ಲಿಲ್ಲ. ಇವರು ನನಗ ಕದ್ದು ಮುಚ್ಚಿ ಏನ ಮಾಡಾಕತ್ಯಾರ. ಎರಡೂವರೆಗೆ ಎದ್ದು ಯಾ ಬಿತ್ರಿಕೆ ಜೊತೆಗೆ ಇವ್ರ ಜೊತೆಗೆ ಮಾತಾಡಕತ್ತಿದ್ದಾಳ. ಅಯ್ಯೋ ಅಯ್ಯೋ ಅಯ್ಯೋ, ದೇವ್ರೇ ಕಾಪಾಡಪ್ಪ. ಎಲ್ಲಿ ಹೋಗಿದ್ದಾನವ ಯವ್ವ ಇವ? ಯಾಬೇಕ ಜೊತೆ ಮಾತಾಡಕ್ ಹೋಗಿದ್ದಾನವ ಯವ್ವ? ನನ್ನದ ಬಾಳೆ ನೀರಾಗ ಮುಣಿಗಿ ಮುಣಿಗಿ ಹೊಂಟದ್ರೆ ಯಪ್ಪ. ಎಲ್ಲಿ ಹೋಗಿದ್ದಾನೋ ಇವ? ನಾನೀಗ ಎದ್ದು ಕುಂತ ಅರ್ಧ ತಾಸಾತು, ಇನ್ನ ಬರ್ಲಿಲ್ಲ ಇವ. ಬಿಡೋದಿಲ್ಲ ಇವ. ಇವತ್ತು ಎಷ್ಟು ಗಂಟೆಗೆ ಬರ್ತಾನ ಬರ್ಲಿ. ಇವತ್ತೇನನ್ನೋದು ಕೇಳಿ ನಿರ್ಧಾರ ಮಾಡಿ ಮಾಡ್ತಾನ ನಾನು. ಇವನು ಸುಮ್ಮನೆ ಬಿಡಂಗಿಲ್ಲ. ಬಾ ಬಾ, ಎಷ್ಟು ಗಂಟೆಗೆ ಬರ್ತೀಯ ಬಾ ನೀನು.